ಚೇಂಜ್ ಮಾಡಿ. ಮತ್ತೆ ಗೊತ್ತಲ್ಲ, ರಿಲೇಟಿವ್ಗೆ ಗೊತ್ತಾಗಬಾರ್ದು ನನ್ನ ಹೆಸರು ಸರ್ಚ್ ಮಾಡಿದ್ರು ಅಂತ ಉಮೇಶ್ ಸೇರ್ಸೀನಿ. ಒಂದೊಂದ್ಸಲ ಹಂಗೆ ಅಷ್ಟು ಸ್ವತಂತ್ರ ಇಲ್ಲ ನಮಗೆ ಅನಿಸ್ಬಿಡುತ್ತೆ. ಹಾಂ ಸಿಸ್ಟರ್, ಅವಾಗೇನೋ ಚೆನ್ನಾಗಿತ್ತು. ನಾವೇ ಎಲ್ಲರೂ ಲೈವಲ್ಲಿ ಸಿಗೋದು, ಮಾತಾಡೋದು, ಮತ್ತು ನಮ್ಮ ವಿಡಿಯೋ ಅವ್ರು ನೋಡೋದು, ಅವ್ರ ವಿಡಿಯೋ ನಾವು ನೋಡೋದು. ಇವಾಗ ಏನಿಲ್ಲ, ಏನೋ ಏನೋ ಒಂಥರ. ಅವಾಗ ಒಂಥರ ಮನಸ್ಸಿಗೆ ಖುಷಿನೂ ಅನ್ಸೋದು, ಎಲ್ಲರೂ ನಮ್ಮವರು ಅನ್ನೋ ಭಾವನೆ ಇತ್ತು. Okay, bye bye sister, thank you. Thank you sister, Jyothi sister, good night. Hassan ಅಂತಿದ್ದಾರೆ, ನಮ್ಮದು ಹಾಸನ ಅಂತಿದ್ದಾರೆ ಇವರು. ಓಕೆ, ನಾನೇ ಏನು ಮಾಡ್ತೇನೆ, ಅದರಲ್ಲಿ ಒಂದು 10 ನಿಮಿಷ ಮಾಡೋಣ. ನಿಮ್ಮದು ಹಾಸನ ಅಲ್ವಾ ಅಂತಿದ್ದಾರೆ. ಅವ್ರದ್ದು ಹಾಸನ ಅಲ್ಲ. ಹಾಂ, ಓಕೆ ಓಕೆ ಸಿಸ್ಟರ್, ಟೈಮ್ ಆಗಿದೆ, ಮಾಡಿ. 11 ಆಯ್ತು, 10:45 ಆಯಿತು. ಹಾಂ, ಕಟ್ ಮಾಡಿ ಮತ್ತು ವಾಯ್ಸ್ ಓವರ್ ಕೊಡಬೇಕೇನೋ ನಾನು. ಓಕೆ ಸಿಸ್ಟರ್, ಬಾಯ್. ನಾಲ್ಕು ಜನ ಇದ್ದೀರಾ, ಲೈಕ್ ಕೊಟ್ಟರೆ, ಲೈಕ್ ಕೊಟ್ಟಿಲ್ಲ ಅಂದ್ರೆ ಕೊಡಿ ನಿಶು ಸಿಸ್ಟರ್. ನಾಲ್ಕು ಜನ ಇದ್ದೀರಾ, ಲೈಕ್ ಕೊಡ್ರಿ, ಎಂಡ್ ಮಾಡ್ತೀನಿ. ಕೊಪ್ಪಳ ನಮ್ಮದು ಅಂತಿದ್ದಾರೆ. ಓಕೆ ಸಿಸ್ಟರ್, ಓಕೆ, ಟೈಮ್ ಆಗಿದೆ, ಮಾಡಿ. Okay Nishu sister, thank you. Okay, bye bye. ಓ ಇಲ್ಲ ಸಿಸ್ಟರ್, ಐತೆ ನಂದು, ನಂಗೆ ನಿದ್ದೆ ಬರ್ತಿದೆ. ನಾಳೆ ಬೆಳಗ್ಗೆನ ಬರ್ತಾನಂತ, ಯಾವಾಗ ಗೊತ್ತೋ ಗೊತ್ತಿಲ್ಲಪ್ಪ. ಇನ್ನು ಸ್ವಲ್ಪ ಇದ್ದಾವೆ.
ಇಷ್ಟು ಕಟ್ಟಿಟ್ಟೀನಿ, ಇನ್ನೆಷ್ಟಿದೆ? ಇದು ನೋಡೋಕೆ ಇಷ್ಟೇ ಕಾಣುತ್ತೆ ಸಿಸ್ಟರ್, ಎಷ್ಟು ಹೊತ್ತಾಗುತ್ತೆ ಗೊತ್ತಾ? ಇನ್ನೂ 11:30 ಆಗತ್ತೆ ಏನಪ್ಪ, ನನಗೆ ಡೌಟ್. ಸಾಕಾಯ್ತು ಒಂದೇ ದಿನಕ್ಕೆ. ಅರಳಿದ್ರೆ ಬೇಗ ಆಗುತ್ತೆ ಅಂತಾರೆ. ಇದು ಇಲ್ಲಿ ಹಿಂಗೆ ಹಿಡಿತೇವಲ್ಲ ಕೈ, ಕೈ ನೋವು ಬಂದ್ಬಿಡ್ತದೆ, ಇದೆ ಕೈ ನೋವು ಬರುತ್ತೆ. ನಾನು ಮತ್ತು ಸುಮ್ಮನೆ ಬೇಜಾರಲ್ಲ ಅಂದ್ಕೊಂಡು ನೋಡೋಣ ಇವತ್ತು ಕೊಡ್ರಿ ಅಂತ ಹೇಳಿದ್ದವ್ರಿಗೆ ಇವತ್ತು ಕೊಟ್ಟಿದ್ದಾರೆ. ಆಗಲ್ಲ. ಹೌದಾ? ಏನಪ್ಪ, ಸೇವಂತಿಗೆ ಬಂದಿತ್ತು ಮಧ್ಯಾಹ್ನ ಅವ್ರದ್ದು, ಚೆನ್ನಾಗದು ಅವ್ರಿಗೆ ಕಟ್ಕೊಟ್ಟು ನಾನು ಹಾಗೆ ಅವ್ರ ಮನೆಗೆ ಹೋಗಿದ್ದೆ. ಬೇಗ ಬೇಗ ಆಗುತ್ತೆ ಸೇವಂತಿಗೆ ಆದರೆ, ದೊಡ್ಡದಿರುತ್ತಲ್ಲ ಹೂವು, ಇದು ಭಾರಿ late. Okay sister, okay. Video editing ಮಾಡಿ ಎಂಡ್ ಮಾಡ್ತೀನಿ. ಅದರಲ್ಲಿ ಒಂದು 10 ನಿಮಿಷ ಆನ್ ಮಾಡ್ತೀನಿ, ಯಾರು ಬರ್ತಾರೆ ನೋಡ್ತೀನಿ. Okay, bye bye. ನಾಳೆ ಬೇರೆ ಅಮಾವಾಸ್ಯೆ ಇದೆ, ಬೇಗ ಏಳಬೇಕು, ನನ್ನ ಮಗನ ಹತ್ರ ಹೋಗಬೇಕು. ಎಂಡ್ ಮಾಡ್ತೀನಿ.